ಹೇಳ್ರಿ ಸರ್.
ಎಲ್ಲ ಆತ್ಮೀಯ ಪತ್ರಕರ್ತ ಮಿತ್ರರೇ, ಇಡೀ ನಾಳೆ ನಡೀತಿರುವಂಥ ಸಾಮಾಜಿಕ ಈ ಒಂದು ನಾಗರಿಕ ಹೋರಾಟ ಸಮಿತಿಯ ವತಿಯಿಂದ ಕಲಬುರಗಿ ಜಿಲ್ಲೆಯಲ್ಲಿ ಇಡೀ ಭಾರತ ದೇಶನೇ ನೋಡೋಂಥ ಒಂದು ಹೋರಾಟ ಅದು ಕಲಬುರಗಿ ಜಿಲ್ಲೆಯಲ್ಲಿ ಪ್ರಾರಂಭ ಆಗಂತ. ಯಾಕಂದರೆ ಎಲ್ಲ ಸಮುದಾಯದವ್ರನ್ನೂ ಕೂಡ ಸೇರಿ ಈ ದೇಶದ ಅತಿ ಉನ್ನತ ಸಂವಿಧಾನದ ಹುದ್ದೆಯಲ್ಲಿರುವಂಥ ಮತ್ತು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂಥ ಗವಾಯಿ ಸರ್ ಅವರ ಅದು ಅವರ ದೊಡ್ಡ ಗುಣದ ಜೊತೆಯಲ್ಲೇ ಎಲ್ಲ ಆತ್ಮೀಯ ಗೆಳೆಯರನ್ನು ಕೂಡ ವಿಷಯನೂ ಕೂಡ ಸಂಪೂರ್ಣವಾಗಿ ವಿಚಾರವನ್ನು ಮಂಡಿಸಿದ್ದಾರೆ. ಅದು ನಾನು ಹೇಳೋದಿಷ್ಟೇ, ಈ ದೇಶದಲ್ಲಿ ಒಬ್ಬ ಶೋಷಿತ ವರ್ಗ ಉನ್ನತ ಹುದ್ದೆಗೆ ಹೋದಾಗ ಎಂಥ ಒಂದು ಘಟನೆಗಳು ನಡೀತಾವಲ್ಲ, ಇದು ತುಂಬ ಖಂಡನೀಯವಾದಂಥ ವಿಷಯ. ಯಾಕಂತಂದರೆ ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಆದಂಥ ಬಸವಣ್ಣನ ಕಾಲದಲ್ಲಿರುವಂಥ ನಾವೆಲ್ಲರನ್ನೂ ಕೂಡ ಎಲ್ಲ ಸಮುದಾಯದವರನ್ನು ತಗೊಂಡೋದಂಥ ಬಸವಣ್ಣ, ಪೆರಿಯಾರ್ ಮತ್ತು ಭಾಳ ಮಹಾನ್ ಮಹಾನ್ ನಾಯಕರು, ಇವತ್ತು ಶಾಹು ಮಹಾರಾಜರು, ಈ ದೇಶದಲ್ಲಿ ಹುಟ್ಟಿದಂಥ ಮಹಾನ್ ಮಹಾನ್ ನಾಯಕರುಗಳ ಇವತ್ತು ಸಂಕೇತವಾದಂಥ ಎಲ್ಲರೂ ಸೇರಿ ಇವತ್ತು ದೊಡ್ಡ ಒಂದು ಹೋರಾಟ ಯಾಕೆ ಯಾವ ಕಾರಣಕ್ಕಾಗಿ ಮಾಡ್ಲತ್ತೀವಿ ಅನ್ನೋಂಥ ವಿಷಯ ತಮ್ಮ ಎದುರು ಪತ್ರಿಕೆಯಲ್ಲಿ ಹೇಳಿದೆ. ಆದ್ರೂ ಕೂಡ ನಿಮ್ಮ ಎದುರು ಹೇಳಕ್ಕೆ ಇಷ್ಟಪಡ್ತೀನಿ, ಮುಂದೆ ಬರೋಂಥ ದಿನಗಳಲ್ಲಿ ಈ ದೇಶದಲ್ಲಿ ಇಂಥ ಘಟನೆಗಳು ಮರುಕಳಿಸಬಾರ್ದು ಅಂತ ಉದ್ದೇಶ ಇಟ್ಟುಕೊಂಡು ಇಡೀ ಸರ್ವ ಜಾತಿ ಜನಾಂಗ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಮಾದರಿಯಾದಂಥ ಹೋರಾಟ ಮಾಡ್ಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿದ್ದೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಸರ್, ಗವಾಯಿ ಅವರು ಹೇಳ
ಮೊದಲನೇದಾಗಿ ನಿಮ್ಮೆಲ್ಲರಿಗೆ ನಮಸ್ಕಾರ ಹೇಳುತ್ತಾ, ನಾವು ಬೆಳಗ್ಗೆದ್ರೇ ಮಾತಾಡ್ತೀವಿ, ಭಾರತ ದೇಶ ಪುಣ್ಯಭೂಮಿ, ಸಾಧು ಸಂತರ ನಾಡು, ಭಾವೈಕ್ಯತೆಯ ನಾಡು ಅಂಥೇಳಿ ಏನು ಬೆಳಿಗ್ಗೆದ್ದು ಬೇಡ್ಕೋತೀವಿ. ಮತ್ತು ಇನ್ನೊಂಚೂರು ಮುಂದೆ ಹೋಗಿ ಬಸವಣ್ಣವರ ಮಾತು ಹೇಳ್ತೀವಿ. ಈ ನಾಡಿನಲ್ಲಿ ಅವ ನಾರವ ಅವ ನಾರವ ಅವ ನಾರವ ಎಂದೆನಿಸದಿರಯ್ಯ, ಅವ ನಮ್ಮವ ಅವ ನಮ್ಮವ ಅವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅಂಥೇಳಿ ಹೇಳ್ತಾ ಇದ್ದೀವಿ. ಬಂಧುಗಳೇ, ಈ ದೇಶದಲ್ಲಿ ಅದು ಬಸವಣ್ಣವರು ಹೇಳದ್ದು ಆಗ್ತಾ ಇಲ್ಲ, ಪುಣ್ಯಭೂಮಿ ಅಂತೇನು ಹೇಳ್ತೀವಿ ಅದು ಆಗ್ತಾ ಇಲ್ಲ, ಸಾಧು ಸಂತರ ನಾಡು ಅಂತ ಹೇಳ್ತೀವಿ ಅದು ಆಗ್ತಾ ಇಲ್ಲ. ನಮಗೆ ಇಲ್ಲಿ ಏನು ನಡೀತಾ ಇದೆ ಅಂತಕ್ಕಂಥದ್ದೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರು ಹೇಳಿದರು, ಈ ದೇಶದಲ್ಲಿ ಹೆಣ್ಣು ಗಂಡು ಲಿಂಗ ತಾರತಮ್ಯ ಇಲ್ಲ, ಇಲ್ಲಿ ಎಲ್ಲರೂ ಒಂದೇ. ಇವತ್ತ ಶ್ರೀಮಂತಿರಲಿ ಬಡವ ಇರಲಿ ಎಲ್ಲರಿಗೂ ಒಂದೇ ಓಟು. ಈ ದೇಶದಲ್ಲಿ ಕಟ್ಟ ಕಡೆಯ ಮನುಷ್ಯನು ಕೂಡ ಈ ದೇಶದಲ್ಲಿ ಒಳ್ಳೆಯ ವ್ಯಕ್ತಿ ಆಗಿ ಬರಲಿ ಅಂತಕ್ಕಂಥ ವಿಚಾರವನ್ನಿಟ್ಕೊಂಡು 2 ವರ್ಷ 18 ತಿಂಗಳು 11 ದಿನಗಳ ಪರಿಶ್ರಮದಿಂದ ಈ ದೇಶಕ್ಕೆ ಸಂವಿಧಾನ ಕೊಟ್ಟು ವಿಶ್ವದಲ್ಲಿಯೇ ದೊಡ್ಡ ಸಂವಿಧಾನ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬರು ಇವತ್ತು ಸಂವಿಧಾನದಲ್ಲಿ ಹೇಳ್ತಾ ಇದೆ, ಈ ದೇಶದಲ್ಲಿ ಉನ್ನತ ಹುದ್ದೆಗಳು ಒಂದು ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಪ್ರಧಾನಮಂತ್ರಿಯನ್ನು ಬಿಟ್ಟರೆ ಸುಪ್ರೀಂ ಕೋರ್ಟದ ಜಸ್ಟಿಸ್ CJI ಅಂತಕ್ಕಂಥ ಏನು ನಾವು ಕರಿತಿದ್ದೀವಿ. ಇವತ್ತಿನ ದಿನ CJI supreme ಕೋರ್ಟ್ನಲ್ಲಿ ವಾದ ನಡೆದಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ವಕೀಲ ರಾಕೇಶ್ ಕಿಶೋರ್ ಅಂತಕ್ಕಂಥವ್ರು ಅತಿ ಬುದ್ಧಿವಂತ, ಅವರು ಕೂಡ ಎಲ್ಲ ತಿಳ್ಕೊಂಡಿರ್ತಕ್ಕಂಥವ್ರು. ಆ ಜಡ್ಜ್ಮೆಂಟ್ ಆದ್ಮೇಲೆ ಸುಪ್ರೀಂ ಕೋರ್ಟ್ ಜಡ್ಜ್ ಅಂದರೆ ಅವರು ದೇವರ ಸಮಾನ, ಅವರ ತೀರ್ಪು ದೇವರ ಸಮಾನ ಅಂತ ಹೇಳ್ತೀವಿ. ಅಂಥ ಒಬ್ಬ ದೇವರ ಸಮಾನ ತೀರ್ಪು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಚಪ್ಪಲ್ ಎಸಿತೀರ ಅಂದರೆ ಇದು ನಮ್ಗೆ ಯಾಕೆ ಅನುಮಾನ ಬರ್ತಾ ಇದೆ? ಈ ಸಂವಿಧಾನ ಎಲ್ಲರನ್ನ ಒಂದು ಅಂತ ಹೇಳ್ತಾ ಇದ್ದೀವಿ, ನೀವು ಯಾಕೆ ಹೀಗೆ ಮಾಡಿ ಈ ದೇಶವನ್ನು ಕೆಡಿಸ್ತಾ ಇದ್ದೀರಿ? ಈ ದೇಶದಲ್ಲಿ ದೀನ ದಲಿತ ಅಲ್ಪಸಂಖ್ಯಾತರು ನಿಮ್ಗೇನು ಈ ದೇಶದಲ್ಲಿ ಇರಬಾರ್ದ್ವಾ? ಯಾರೂ ಚಂದ ಕಾಣಬಾರ್ದ್ವಾ? ಸುಪ್ರೀಂ ಕೋರ್ಟ್ ಜಡ್ಜ್ ಆಗಬಾರ್ದ? ಈ ದೇಶದ ಉನ್ನತ ಅಧಿಕಾರದಲ್ಲಿ ಹೋಗ್ಬಾರ್ದ ಅಂತಕ್ಕಂಥ ಹತ್ತು ಹಲವಾರು ವಿಷಯಗಳನ್ನು ಚರ್ಚೆಗೆ ಬರ್ತಾ ಇದೆ. ಅದಕ್ಕೆ ನಮಗೆ ಕೂಡಲೇ ಆ ರಾಕೇಶ್ ಕಿಶೋರ್ ಅಂತಕ್ಕಂಥವ್ರನ್ನ ಕೂಡಲೇ ಬಂಧಿಸಿ ಉಗ್ರವಾದಂಥ ಶಿಕ್ಷೆಯನ್ನು ಕೊಡಬೇಕು. ಯಾಕಂದರೆ ಇದು ನಾವು ಈ ಕಲಬುರಗಿ ನಾಗರಿಕ ಹೋರಾಟ ಸಮಿತಿ ಅಷ್ಟೇ ಅಲ್ಲ, ಇಡೀ ದೇಶ ಭಾರತ ದೇಶನೇ ತಲೆ ತಗ್ಗಿಸ್ತಕ್ಕಂಥದ್ದಾಗಿದೆ. ಯಾಕಂದರೆ ಸುಪ್ರೀಂ ಕೋರ್ಟ್ ಒಬ್ಬ ಜಡ್ಜನ ಮ್ಯಾಗೆ ಶೂ ಎಸಿತಾರಂದರೆ ಇದು ಮಾನವ ಕುಲಕ್ಕೆ ಇದು ಗೌರವ ಸಲ್ತಕ್ಕಂಥದ್ದಲ್ಲ. ನಮ್ಮ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಕೂಡ ಬಹಳ ಖಾರವಾಗಿ ಹೇಳಿದ್ದಾರೆ, ಇದು ಇಂಥ ವಿಷಯ ಈ ದೇಶದಲ್ಲಿ ಆಗಬಾರ್ದು, ಈ ಪುಣ್ಯ ಭೂಮಿಯಲ್ಲಿ ಆಗಬಾರ್ದು, ಸಂತ ಶರಣರ ನಾಡದಲ್ಲಿ ಆಗಬಾರ್ದು ಅಂತಕ್ಕಂಥ ವಿಚಾರವನ್ನು ನಾವು ಇವತ್ತಿನ ದಿವಸ ಇಟ್ಕೊಂಡು ದಿನಾಂಕ ನಾಳೆ ನಮ್ಮೆಲ್ಲ ಹಿರಿಯರ ನೇತೃತ್ವದಲ್ಲಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಚೌಕ್ಲಿಂದ ಸುಮಾರು ಸಾವಿರ ಸಂಖ್ಯೆಯಲ್ಲಿ ನಾವು ಬೃಹತ್ ಮೆರವಣಿಗೆ ಮಾಡುವುದರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಕೊಡ್ತೀವಿ. ಆ ಮನವಿ ಪತ್ರದಲ್ಲಿ ಏನಿರುತ್ತೆ ಅಂದರೆ ರಾಷ್ಟ್ರಪತಿಯವರಿಗೆ ಮನವಿ ಪತ್ರ ಸಲ್ಲಿಸಿ ಆ ಏನು ಉಗ್ರ ನೆನ್ಬೇಕಾಗ್ತದೆ ಅವನಿಗೆ, ಆತಂಕವಾದಿ ಅಂಥವನಿಗೆ ಈ ದೇಶದಿಂದ ಗಡಿಪಾರು ಮಾಡಬೇಕು. ಈ ದೇಶದಲ್ಲೇ ಇಟ್ಕೋಬಾರ್ದು ಅವನಿಗೆ. ಯಾಕಂದರೆ ಅಂಥ ಹುಳುಗಳು ಹುಟ್ಟಬಾರ್ದು ಈ ದೇಶದಲ್ಲಿ, ಯಾರೇ ಆಗಿರಲಿ. ಇವತ್ತು ಆ ಕಾರ್ಯಕ್ರಮವನ್ನು ನಾವು ನಾಳೆ 10:30 11 ಗಂಟೆಗೆ ಚಾಲೂ ಮಾಡಿ ಬೃಹತ್ ಪ್ರತಿಭಟನೆ ಮಾಡುವುದರ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ ಅಂತಕ್ಕಂಥ ವಿಷಯನ ತಮ್ಮೆದುರು ಹೇಳ್ತಾ ಇದ್ದೀವಿ.